Hi dears, welcome back to Manasadri Kannada vlog. ನಾನಿವತ್ತು ಸ್ಯಾಟರ್ಡೇ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಬನ್ನೇರುಘಟ್ಟಗೆ ಹೋಗಿದ್ವು, ಆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ನನ್ನ ಅಕ್ಕನ ಮಗಳು ಸಿಂಚನ. ಅವಳು ಕೂಡ ಬೆಂಗಳೂರಿಗೆ ಬಂದಿದ್ಲು. ನಾನು ವೀಡಿಯೋಸ್ ಯಾವುದು ಶೂಟ್ ಮಾಡ್ಕೊಂಡೇ ಇಲ್ಲ. ಬನ್ನೇರುಘಟ್ಟಗೆ ಹೋಗಿದ್ವಲ್ಲ, ಅದು ಒಂದೇ ಮಾಡ್ಕೊಂಡಿರೋದು.
ಹಾಂ, ಏನಿದು? ಗ್ವಾಮಳೆ, ಗ್ವಾಮಳೆ.
ಬೆಳಗ್ಗೆ ಟಿಫನ್ ಮನೆಯಲ್ಲಿ ತಿಂದ್ಕೊಂಡು ಹೋಗಿದ್ವು, ಅನ್ನ ಮತ್ತು ಮೊಸರು. ಹೋಗೋಷ್ಟರಲ್ಲಿ ಟ್ವೆಲ್ ತರ್ಟಿ ಆಗಿತ್ತು ಬನ್ನೇರುಘಟ್ಟ ರೀಚ್ ಆಗೋಷ್ಟರಲ್ಲಿ. ಮತ್ತು ಬಾಕ್ಸ್ ಕೂಡ ಏನೂ ತೊಗೊಂಡಿರಲಿಲ್ಲ. ಒಳಗಡೆ ತಿನ್ನೋಕ್ಕೆಲ್ಲ ಜಾಗ ಇರುತ್ತೆ, ಸೊ ತೊಗೊಂಡೋಗಿದ್ರೆ ಅಲ್ಲೇ ತಿನ್ಕೊಬೋದಿತ್ತು. ನಾನೇನು ಮಾಡಿರಲಿಲ್ಲ, ಹಂಗಾಗಿ ಏನೂ ತೊಗೊಂಡು ಬಂದಿಲ್ಲ. ಸೊ ಒಳಗಡೆ ಹೋಗೋಕ್ಕೆ ಮುಂಚೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊತಾ ಇದ್ದೀವಿ. ನಾವು ಅಂದ್ಕೊಂಡ್ವು ನನ್ನ ಮಗ ನಡೀತಾನೆ ಅಂತ. ಅವನು ಇನ್ನೂ ಒಳಗಡೆ ಹೋಗೇ ಇಲ್ಲ, ಆವಾಗಲೇ ಸ್ಟಾರ್ಟ್ ಮಾಡ್ಕೊಂಡ ಎತ್ಕೊಳ್ಳಿ ಪಾಪ ಅಂತ. ವೀಕೆಂಡ್ ಆಗಿದ್ದರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು ಅಂತಲೇ ಹೇಳ್ಬೋದು. ವೀಕೆಂಡ್ ಅನ್ನೋದಕ್ಕಿಂತ ಇಷ್ಟು ದಿವಸ ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಲೈಟಾಗಿ ಮಳೆ ಬಂದಿತ್ತು. ಹಾಗೆ ಇವತ್ತು ಕೂಡ ಒಂಥರ ಮೋಡ ಆಗಿರೋ ಥರನೇ ಇತ್ತು. ಹಾಗಾಗಿ ರಶ್ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ಹೋದಾಗ ಸ್ನ್ಯಾಕ್ಸ್ ಕೂಡ ಅಲೋ ಮಾಡಿರಲಿಲ್ಲ ಒಳಗೆ ಅಂತ ಅಂದ್ಕೊತೀನಿ, ಮರ್ತಿದ್ದೀನಿ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ಈ ಟೈಮು ಊಟ ಕೂಡ ಎಲ್ಲನೂ ತೊಗೊಂಡು ಬಂದಿದ್ರು, ಒಳಗಡೆನೇ ಕೂತ್ಕೊಂಡು ಊಟ ಕೂಡ ಮಾಡ್ತಾಯಿದ್ರು. ನಾವು ಕೂಡ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿದ್ವು. ಮಾನ್ವಿತಾ ಟೂ ತ್ರೀ ಟೈಮ್ಸ್ ಬನ್ನೇರುಘಟ್ಟದಲ್ಲಿ ಅನಿಮಲ್ಸ್ನೆಲ್ಲ ನೋಡಿದ್ದಾಳೆ. ಬಟ್ ಧೃತುಗೆ ಇದು ಫಸ್ಟ್ ಟೈಮ್, ನೋಡಬೇಕು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ. ಸ್ಟಾರ್ಟಿಂಗೇನೆ ಕ್ಯೂನಲ್ಲಿ ನಿಂತಿದ್ದು ನೋಡಿ ನಾನು ಏನಪ್ಪ ಇಷ್ಟೊಂದು ರಶ್ ಇದೆ ಅಂತ ಅನ್ಕೊತಿದ್ದೆ. ಬಟ್ ಅವ್ರು ಸಫಾರಿ ಹೋಗೋರಂತೆ. ಸಖತ್ತು ಕ್ಯೂ ಇತ್ತು ನೋಡಿ. ಇಲ್ಲಿ ಲೆಫ್ಟ್ ಸೈಡ್ ಕಾಣಿಸ್ತಿದೆಯಲ್ವ, ಅವರೆಲ್ಲರೂ ಕ್ಯೂನಲ್ಲಿ ನಿಂತಿರೋರು. ಇಲ್ಲಿ ಒಂದು ಲೈನ್ ಇದೆ, ಮತ್ತು ಆ ಕಡೆ ಇನ್ನೊಂದು ಲೈನ್ ಇದೆ. ನನ್ನ ಹಸ್ಬೆಂಡಿಗಂತೂ ಮನೆಗೆ ಬರೋಷ್ಟರಲ್ಲಿ ತುಂಬಾ ಸ್ಟ್ರೈನ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರು ನೋಡಿದ್ರೋ ಇಲ್ವೋ, ಇಬ್ಬರು ಮಕ್ಳಿಗೂ ಕೂಡ ಎಲ್ಲ ತೋರಿಸ್ಕೊಂಡು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿಕೊಂಡು, ಒಂದೊಂದು ಕಡೆ ಏನಾಗ್ತಿತ್ತು ಅಂದರೆ ಈ ಬಾಕ್ಸ್ ಎಲ್ಲ ಇರೋ ಕಡೆ ಕಾಣಿಸ್ತಾನೆ ಇರಲಿಲ್ಲ. ಅದನ್ನು ಹುಡುಕಿ ಹುಡುಕಿ ಎಲ್ಲಿದೆ ಅಂತೆಲ್ಲ ತೋರಿಸ್ಕೊಂಡು ಸಂಜೆ ಅಷ್ಟರಲ್ಲಂತೂ ನಿಜವಾಗ್ಲೂ ಸಾಕಾಗೋಗಿತ್ತು ನಮಗಂತೂ.
ಆ ಕಡೆ ವಿಡಿಯೋ ಆಗ್ತೈತೆ.
ಇನ್ನು ಮಾನ್ವಿತಂಗಂತೂ ಆ ಝೀಬ್ರಾ ಇತ್ತಲ್ವ, ಅದರಲ್ಲಿ ದೊಡ್ಡ ಝೀಬ್ರಾಗಿನ್ನ ಅದ್ರದ್ದು ಬೇಬಿ ನೋಡಿ ಅವಳಿಗಂತೂ ಸಖತ್ ಇಷ್ಟ ಆಯಿತು. ಪಾಪ ಮನೆಗೆ ತೊಗೊಂಡೋಗೋಣ ಅಂತೇಳಿ ಕೇಳ್ತಾ ಇದ್ಲು. ಅವಳಂತೂ ಇವತ್ತು ಫುಲ್ಲು ಫ್ರೀ ಬರ್ಡ್ ಆಗಿಬಿಟ್ಟಿದ್ಲು. ಅಲ್ಲಿ ಮನೆ ಹತ್ರ ಎಲ್ಲಾದರೂ ಆಚೆ ಹೋದ್ರೂ ಕೈ ಹಿಡ್ಕೊಂಡೇ ಹೋಗಬೇಕು, ವೆಹಿಕಲ್ಸ್ ಇರುತ್ತೆ ಅಂತ ಇಲ್ಲಿ ಬಿಟ್ಟಿದ್ವು. ಸೊ ಅವಳಿಗೂ ಎಲ್ಲೂ ಒಂದು ನಿಮಿಷ ಕುತ್ಕೊಂಡು ರೆಸ್ಟ್ ಮಾಡೋಕ್ಕೂ ರೆಡಿ ಇರಲಿಲ್ಲ ಅವಳು. ಬನ್ನಿ ಹೋಗೋಣ ಓಡಾಡೋಣ ಅಂತಲೇ ಅಂತ ಇದ್ಲು. ಈವ್ನಿಂಗ್ ಬರೋವರೆಗೂ ಅಷ್ಟೇ ಎನರ್ಜಿ ಇತ್ತು ಅವಳಿಗೆ. ನಾನು ತ್ರೀ ಫೋರ್ ಟೈಮ್ಸ್ ನೋಡಿದ್ದೀನಿ. ಹಾಗಾಗಿ ಎಲ್ಲಾದರೂ ಜಾಗ ಸಿಕ್ಕರೆ ನಾನು ಕುತ್ಕೊಂಡಿರ್ತಿದ್ದೆ. ನಮ್ಮ ಮನೆಯವರು ಪಾಪ ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಬರ್ತಾಯಿದ್ಲು. ಸಿಂಚನ ಕೂಡ ಇದೆ ಫಸ್ಟು, ಮನು ಕೂಡ ಇದೆ ಫಸ್ಟ್ ಅಂತ ಅನ್ಕೊತೀನಿ. ಅವರೆಲ್ಲರೂ ನೋಡ್ತಾಯಿದ್ರು. ನಾನು ವೀಡಿಯೋ ಮಾಡೋಕ್ಕೋಸ್ಕರ ಕೆಲವೊಂದು ಕಡೆ ಹೋಗ್ತಾಯಿದ್ದೆ ಅಷ್ಟೇ, ಬಿಟ್ಟರೆ ಎಲ್ಲಾದರೂ ಕುತ್ಕೊಳ್ಳೋಕೆ ಜಾಗ ಸಿಕ್ಕರೆ ಕುತ್ಕೊತಾ ಇದ್ದೆ. ನೋಡಿ ಇದು ಹಿಪ್ಪೋ. ಲಾಸ್ಟ್ ಟೈಮ್ ಹೋದಾಗ ತ್ರೀ ಫೋರ್ ಇತ್ತು, ಈ ಸಲ ಟೂ ಇತ್ತು ಅಷ್ಟೇ. ಇಲ್ಲಿ ಎಲ್ಲ ಅನಿಮಲ್ಸ್ಗಿನ್ನ ಜಾಸ್ತಿ ಇರೋದು ಜಿಂಕೆಗಳು. ಇನ್ನು ಎಲಿಫೆಂಟಲ್ಲಿ ನೋಡೋದಾದರೆ ಚಿಕ್ಕ ಚಿಕ್ಕದಿತ್ತು, ದೊಡ್ಡದೆಲ್ಲ ಇರಲಿಲ್ಲ. ಆಟ ಆಡ್ತಿತ್ತು ಅದು, ವಾಕಿಂಗ್ ಮಾಡ್ತಾಯಿತ್ತು, ಒಂದು ಸಲ ಓಡ್ತಿತ್ತು, ಒಂದು ಸಲ ನಿಧಾನಕ್ಕೆ ಹೋಗ್ತಿತ್ತು. ಜಾಸ್ತಿ ಟೈಮು ನಾವು ಎಲಿಫೆಂಟ್ನೇ ನೋಡ್ತಾ ಇದ್ವು, ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ವು ಅವು. ಮಾನ್ವಿತನು ಧೃತನು ಫೋಟೋ ತೆಗೆಸ್ಕೊಂಡ್ರು. ಅದಾದಮೇಲೆ ಸ್ವಲ್ಪ ಮುಂದೆನೇ ಅಲ್ಲಿ ಸ್ನ್ಯಾಕ್ಸ್ ಮತ್ತು ಊಟಕ್ಕೆಲ್ಲ ಸ್ಪೇಸ್ ಬಿಟ್ಟಿದ್ರು, ಅಂದರೆ ಹ್ಯಾಂಡ್ ವಾಶಿಗೆ ನೀರು ಎಲ್ಲ ಇಟ್ಬಿಟ್ಟು ಅಲ್ಲಿ ಅಲ್ಲಿ ಅದಕ್ಕೆ ಅಂತಲೇ ಸ್ಪೇಸ್ ಬಿಟ್ಟಿದ್ರು. ಸೊ ಅಲ್ಲಿ ಎಲ್ಲರೂ ಕುತ್ಕೊಂಡು ಊಟ ಮಾಡೋರು ಊಟ ಮಾಡಿಕೊಂಡ್ರು, ಸ್ನ್ಯಾಕ್ಸ್ ತಿನ್ನೋರು ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ತಿನ್ಕೊಂಡ್ರು. ನಾವು ಕೂಡ ಸ್ನ್ಯಾಕ್ಸ್ ತಿನ್ಕೊಂಡ್ವು. ಇನ್ನು ಅಲ್ಲಿ ಎಲ್ಲರೂ ಸ್ನ್ಯಾಕ್ಸ್ ಎಲ್ಲ ತಿಂತಾ ಇದ್ರಲ್ವ, ಅಲ್ಲಿ ಮಂಕಿಗಳೆಲ್ಲ ಜಾಸ್ತಿನೇ ಬರ್ತಿತ್ತು. ಒಂದು ಮಂಕಿ ಬಂದಿತ್ತು, ಅದ್ರ ಹತ್ರ ಬೇಬಿ ಇತ್ತು. ಸೊ ನನ್ನ ಮಗ ಅದನ್ನೇ ನೋಡ್ಕೊಂಡು ನಿಂತಿದ್ದ. ಮನು ಖಾರ ಕಡಲೆ ಬೀಜ ಹಾಕ್ತಾ ಅದು ಅದ್ರ ಮೇಲಿರೋ ಖಾರದ ಸಿಪ್ಪೆನೆಲ್ಲ ತೆಗೆದು ಕಡಲೆ ಬೀಜನ ತಿಂತಾಯಿತ್ತು ಕೋತಿ. ಆ ಸಫಾರಿ ಗಾಡಿ ಬಂದು ಹಾರನ್ ಮಾಡ್ತು. ಅದು ಬೇಬಿ ಇತ್ತಲ್ವ, ಸಿಕ್ಕಾಪಟ್ಟೆ ಹೆದ್ರ್ಕೊಂಡು ಬಿದ್ದು ಹೆದ್ರ್ಕೊಂಡು ಹೋಯ್ತು. ಮತ್ತೆ ಅವ್ರ ಅಮ್ಮ ಹಿಡ್ಕೊಂಡಿದ್ದೆ ನೋಡಿ, ಸಖತ್ತಾಗಿತ್ತು. ಅದೊಂದು ಮಿಸ್ ಆಯಿತು, ನಾನು ಅದು ಹಾರನ್ ಮಾಡಿದಾಗ ರೆಕಾರ್ಡ್ ಮಾಡಬೇಕಿತ್ತು, ಚೆನ್ನಾಗಿರ್ತಿತ್ತು. ಸಖತ್ ಹೆದ್ರುಕೊಂತ ಅದು ಮಾತ್ರ. ಮಕ್ಕಳಿಗೆ ನಾವು ಅಟ್ಲೀಸ್ಟ್ ಈ ಥರ ಹೊರಗಡೆ ಕರ್ಕೊಂಡೋಗಿ ಸುಮ್ಮನೆ ಏನೇನೋ ತೋರ್ಸೋದ್ಕಿಂತ ಈ ಥರ ಅನಿಮಲ್ಸ್ ತೋರಿಸಿದ್ರೆ ಅವ್ರಿಗೂ ರಿಯಲಾಗಿ ನೋಡಿದ್ದೀವಿ ಅನ್ನೋ ಒಂದು ಖುಷಿ ಇರುತ್ತೆ, ಒಂದು ಐಡಿಯಾ ಕೂಡ ಬರುತ್ತೆ ಯಾವ ಥರ ಇರುತ್ತೆ ಅಂತ. ಸೊ ನಾವು ಮಾನ್ವಿತನ್ನ ಟೂ ತ್ರೀ ಟೈಮ್ಸ್ ಕರ್ಕೊಂಡು ಬಂದಿದ್ದೀವಿ, ಆದರೆ ಧೃತುಗೆ ಇದೇ ಫಸ್ಟ್ ಟೈಮು.
ಆದರೆ ಅವನು ಎಲ್ಲೂ ನಡೆಯೋಕ್ಕೆ ರೆಡಿ ಇರಲಿಲ್ಲ, ಎತ್ಕೊಂಡೇ ಓಡಾಡಬೇಕಿತ್ತು. ಸ್ವಲ್ಪ ದೂರ ನಡೆದ್ರೆ ಆಗಲೇ ಎತ್ಕೊಳ್ಳಿ ಪಪ್ಪ ಅಂತ ಹೇಳಿ ಅವ್ರ ಪಪ್ಪನ ಹತ್ರ ಹೋಗ್ತಾ ಇದ್ದ. ಮಾನ್ವಿತಾ ಅಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಇನ್ನೊಂದು ಟೂ ಇಯರ್ ಹೋದರೆ ಅವನು ಕೂಡ ಆರಾಮಾಗಿ ನಡೀತಾನೆ, ನಾವು ಕೂಡ ಆರಾಮಾಗಿ ಓಡಾಡ್ಕೊಂಡು ಬರ್ಬೋದು. ಇವಾಗ ಎಲ್ಲಾದರೂ ನಾವು ಆಚೆ ಹೋಗ್ತೀವಿ ಅಂತಂದರೆ ಅವನು ಎತ್ಕೊಂಡೇ ಓಡಾಡಬೇಕು. ಸೊ ಹಂಗಾಗಿ ಸ್ವಲ್ಪ ಸ್ಟ್ರೈನ್ ಅನಿಸುತ್ತೆ. ಇಲ್ಲಿ ಬ್ಲ್ಯಾಕ್ ಕೋಬ್ರಾ ಇತ್ತು, ಅದು ಕಾಣಿಸೋಷ್ಟ್ರಲ್ಲೇ ನಮ್ಮ ಕಣ್ಣಿಗೆ ಫೈವ್ ಮಿನಿಟ್ಸ್ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ಅಲ್ಲಿ ಸ್ವಲ್ಪ ರಶ್ ಜಾಸ್ತಿನೇ ಇತ್ತು.
ಬಾ ಬೇಗ. ಈ ಕಡೆ ಫ್ಯಾಷನ್ ಶೋ ನಡೀತಾ ಇದೆ, ಆ ಕಡೆ ಗಿಳಿ ಹಾರಾಡ್ತಾ ಇದೆ.
ನಿಧಾನ ನಿಧಾನ ನಿಧಾನ.
ಇಬ್ರು ಬರ್ತಾ ಇದ್ದೀರಿ ಮಾಡು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಜನಗಳು ಹೆಂಗೆ ಬಿಹೇವ್ ಮಾಡ್ತಾರೆ ಅಂದರೆ ನೋಡಿ, ಅವರೊಬ್ಬರು ಆ ಗಿಡದ ಮೇಲೆ ಅವ್ರ ಹೆಸ್ರನ್ನ ಬರಿತಾ ಇದ್ದಾರೆ. ನಾನು ಆ್ಯಕ್ಚುಲಿ ಅದು ರೆಕಾರ್ಡ್ ಮಾಡೋಕ್ಕೋಸ್ಕರ ನನ್ನ ಹಸ್ಬೆಂಡ್ನ, ಅವ್ರಿಗೂ ಗೊತ್ತಿಲ್ಲ, ಹಸ್ಬೆಂಡನ್ನ ನಿಲ್ಲಿಸ್ಕೊಂಡು ವೀಡಿಯೋ ಮಾಡಿಕೊಂಡೆ. ಯಾಕಂಗೆಲ್ಲ ಮಾಡ್ತಾರೋ ಗೊತ್ತಿಲ್ಲ. ನನಗಂತೂ ಸುಸ್ತಾದಂಗೆ ಅನ್ನಿಸ್ತಾ ಇತ್ತು, ಸಿಕ್ಕಾಪಟ್ಟೆ ಸೆಕೆ ಕೂಡ ಅನ್ನಿಸ್ತಾ ಇತ್ತು. ಬನ್ನಿ ಹೋಗೋಣ ಹೋಗೋಣ ಅಂತಿದ್ದೆ. ಲಾಸ್ಟಲ್ಲಿ ಬರ್ಡ್ಸ್ ಇರೋ ಕಡೆ ಬಂದ್ವು, ಅವ್ರು ಬರೋಕ್ಕೆ ರೆಡಿನೇ ಇರಲಿಲ್ಲ. ಸೊ ಆಯಿತು ಅಂತ ಹೇಳ್ಬಿಟ್ಟು ನಾನು ಸಿಂಚನ ಮತ್ತೆ ಒಂದು ಕಡೆ ಕೂತ್ಕೊಂಡಿದ್ವು. ನನ್ನ ಹಸ್ಬೆಂಡ್ ಎಲ್ಲನೂ ತೋರಿಸ್ಕೊಂಡು ಬರ್ತಾಯಿದ್ರು. ನೋಡಿ ಇಲ್ಲಿ ಮಂಕಿ ಜ್ಯೂಸ್ನ ಕುಡಿತಾ ಇದೆ. ಕುಡಿದ್ಬಿಟ್ಟು ಬಿಸಾಕ್ಬಿಟ್ಟು ಹೋಗುತ್ತೆ, ಯಾರೋ ಕೊಟ್ಟರು ಅಂತ ಅನಿಸುತ್ತೆ. ಆವಾಗಲೇ ನಾವು ಸ್ನ್ಯಾಕ್ಸ್ ತಿಂತಿದ್ವಲ್ಲ, ಅಲ್ಲೂ ಕೂಡ ಒಂದು ಮಂಕಿ ಜ್ಯೂಸ್ ಕುಡಿತಾ ಇತ್ತು, ಟೆಟ್ರಾ ಪ್ಯಾಕ್ತದ್ದು. ಇದು ಬಂದು ಕ್ಯಾನಲ್ಲೇ ತೊಗೊಂಡು ಕುಡಿತಾ ಐತೆ ನೋಡಿ, ಬಿಸಾಕ್ಬಿಟ್ಟು ಹೋಯ್ತು. ಸಿಂಚನಂಗೆ ಅವ್ರ ಅಣ್ಣನ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ. ಮನು ಜೊತೆ ಒಂದು ಫೋಟೋ ತೆಗಿ ಅಂತ ಹೇಳಿ ಕೂತ್ಕೊಂಡಿದ್ಲು. ಫೋಟೋ ತೆಗಿತಾ ಇದ್ದೆ, ಫೋಟೋ ತೆಗಿತಾ ಇದ್ದೀನಿ ಅಂತ ಅವ್ರು ಅನ್ಕೊಂಡ್ರು, ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ಪೋಸ್ ಕೊಡ್ತಾಯಿದ್ರು. ಸೊ ಹಂಗೇನೆ ಆಟ ಆಡಿಸ್ತಾ ಇದ್ದೆ.
ಇನ್ನೊಂದಿಷ್ಟು ಜರ್ಗ, ಇನ್ನೊಂದಿಷ್ಟು, ಇನ್ನೊಂದಿಷ್ಟು.
ಏ ಯಾಕೆ ನಾಳೆ ತೆಗ್ಯಾವ ನೀಟಾಗಿ. ಆಯ್ತಾ? ಹಂಗೆ ಸೆಲ್ಫಿ ತಕ.
ಮಕ್ಕಳು ಹೆಂಗೆ ಅಂತಂದರೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವು ಇದೀವ ಇಲ್ವಾ ಅಂತ ಕೂಡ ನೋಡಲ್ಲ. ಅವನು ಆಟ ಆಡ್ತಾ ಇದ್ದ, ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಬಂದ್ವು. ಅವ್ನು ಲಾಸ್ಟಲ್ಲಿ ನೋಡಿ ಆಮೇಲೆ ಹುಡಿಕೊಂಡು ಬಂದ.
ಇದು ವೈಟ್ ಪಿಕಾಕ್, ವೈಟ್ ಪಿಕಾಕ್ ಇತ್ತು. ಸೊ ಅದೊಂದು ರೆಕಾರ್ಡ್ ಮಾಡಿಕೊಂಡೆ. ಹಾಗೆ ವೈಟ್ದು ಕಾಗೆ ಕೂಡ ಇತ್ತು. ವೈಟ್ ಅಂದರೆ ಫುಲ್ ವೈಟ್ ಈ ಪಿಕಾಕ್ ಇದೆಯಲ್ಲ ಆ ಥರ ಅಲ್ಲ, ಒಂದೆರಡು ಒಂದೆರಡು ಕಡೆ ವೈಟ್ ವೈಟ್ಗೆ ಪ್ಯಾಚಸ್ ಥರ ಇತ್ತು ಅಷ್ಟೇ. ಇದು ನಾರ್ಮಲ್ ಪಿಕಾಕು. ಇದಂತೂ ನೋಡಿ ನೋಡಿ ನನಗೇನು ಅಷ್ಟೊಂದು ಏನು ಅನ್ನಿಸ್ಲಿಲ್ಲ, ಯಾಕೆಂದರೆ ಮನೆ ಹತ್ರನೇ ಬರ್ತವೆ ಊರಿಗೆ ಹೋದರೆ. ಅಲ್ಲೂ ಕೂಡ ಡ್ಯಾನ್ಸ್ ಮಾಡೋದೆಲ್ಲ, ನವಿಲು ಡ್ಯಾನ್ಸ್ ಮಾಡೋದೆಲ್ಲ ನೋಡಿದ್ದೀವಿ. ಸೊ ಹಂಗಾಗಿ ಅದೇನು ಅನ್ನಿಸ್ಲಿಲ್ಲ. ಇಲ್ಲಿ ನವಿಲ್ದು ಇದಿತ್ತು. ಸೊ ಹಂಗಾಗಿ ಅದನ್ನು ಕೂಡ ಒಂದು ಫೋಟೋ ತೆಕ್ಕೊತೀನಿ ಅಂತೇಳಿ ಎಲ್ಲರೂ ಒಂದೊಂದು ಫೋಟೋ ತೆಗೆಸ್ಕೊತಾ ಇದ್ರು. ನೋಡಿ ಇದು ಚೆನ್ನಾಗಿದೆ ಅಲ್ವಾ ನವಿಲು, ಮೀಸೆ ಗಡ್ಡ ಎಲ್ಲ ಬಂದಿದೆ ಈ ನವಿಲಿಗೆ.
ಇನ್ನೊಂದ್ಸಲ
ನಂಗೆ ಇರಿಟೇಟ್ ಮಾಡ್ತಾರೆ.
ಹಿಡ್ಕಲ್ ಚೆನ್ನಾಗ್ ಬರ್ತೈತೆ. ಹಂಗೆ ಹಿಡ್ಕೊಂಡು ಬಿದ್ಯಾ ಕಣೋ,
ಮನೆಗೆ ಹೊರಡೋ ಟೈಮಲ್ಲಿ ಅವನು ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ದ. ಆವಾಗ ಅವನಿಗೆ ಜೋಶ್ ಜಾಸ್ತಿ ಆಯಿತು.
ಬಿತ್ತು.
ಸಂಜೆ ಆಯ್ತಲ್ವ, ಬಿಸಿಲೆಲ್ಲ ಕಡಿಮೆ ಆಯಿತು. ಸೊ ಆವಾಗ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಅನಿಮಲ್ಸ್ನೆಲ್ಲ ನೋಡಿಕೊಂಡು ಬನ್ನೇರುಘಟ್ಟದಲ್ಲಿ ಅನಿಮಲ್ಸ್ನ ನೋಡಿಕೊಂಡು ಎಕ್ಸಿಟ್ ಆಗ್ತಾ ಇದ್ದೀವಿ. ಸೊ ಇವಾಗ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಮತ್ತೆ ಮನೆಗೆ ಹೊರಡೋದು. ನನ್ನ ಮಗ ಬಬಲ್ಸ್ ಕೇಳ್ತಾ ಇದ್ದ. ಸೊ ಕೊಡಿಸ್ತೀನಿ ಹೋಗಲ್ಲಿ ಕುತ್ಕೊ ಅಂತ ಒಂದೇ ಮಾತು ಹೇಳಿದ್ದು. ಎಷ್ಟು ನೀಟಾಗಿ ಬಂದು ಕುತ್ಕೊಂಡ ಅಂದರೆ, ಅವ್ನು ಇವಾಗಲೇ ಅಲ್ಲ ಯಾವಾಗೇ ಆದ್ರೂ ಏನಾದರೂ ಕೇಳಿದ್ರೆ ಕೊಡಿಸ್ತೀನಿ ಅಂತ ಒಂದ್ಸಲ ಹೇಳಿದ್ರೆ ಒಂದೇ ಮಾತಿಗೆ ನೀಟಾಗಿ ಕೇಳ್ತಾನೆ. ಸೊ ಏನಾದರೂ ಸ್ನ್ಯಾಕ್ಸ್ ತೊಗೊಂಡು ಬರ್ತೀನಿ ತಿನ್ನೋಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಚುರುಮುರಿ ಮತ್ತು ಏನದು ಲೆಮನ್ ಸೋಡಾ ತೊಗೊಂಡು ಬಂದಿದ್ದರು.
ನಿಂಬೆ ಹಣ್ಣು ಜ್ಯೂಸ್ ಇದ್ದಂಗೆ ಐತೆ.
ಏನ್ ಜ್ಯೂಸ್ ಇದು?
Lemon soda.
ಸಂಜೆ ಅಷ್ಟರಲ್ಲಿ ತಲೆನೋವಂತೂ ಬಂದಿತ್ತು. ಸೊ ಸ್ನ್ಯಾಕ್ಸ್ ತಿನ್ಕೊಂಡು ಸಿಂಚನ ತಿನ್ನಲಿಲ್ಲ, ಖಾರ ಆಗಿತ್ತು ಅಂತ. ಸೊ ಈ ಒಂದು ಪುಟ್ಟ ವಿಡಿಯೋ ನಿಮ್ಮೆಲ್ರಿಗೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮರಿದೇನೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, bye.